ಮುಖ್ಯವಾಗಿ ಶಾಸ್ತ್ರಗಳಲ್ಲಿ ನಾಲ್ಕು ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳಿದೆ. ಆ ನಾಲ್ಕು ಕೆಲಸಗಳು ಯಾವುವು ಅಂದ್ರೆ ವ್ಯಭಿಚಾರ ಮಾಡೋದು, ಮಾಂಸ ತಿನ್ನೋದು, ಜೂದ ಆಡೋದು, ಮಾದಕ ವಸ್ತುಗಳನ್ನ ಸೇವಿಸೋದು. ಈ ರೀತಿಯ ಒಂದು ವ್ಯಸನಗಳಿಗೆ ಮನುಷ್ಯನನ್ನು ದೂರ ಇದ್ರೆ ಮಾತ್ರ ಪರಿಪೂರ್ಣ ಮನುಷ್ಯನಾಗ್ತಾನೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಇರುವಂತಹ ಯಾವುದೇ ವ್ಯಕ್ತಿಯಾಗಿರ್ಲಿ ಮಾಂಸ, ಮದ್ಯ ಮತ್ತೆ ಮಾದಕ ವಸ್ತುಗಳನ್ನು ಸೇವಿಸೋದಿಲ್ಲ. ಭಗವಂತನು ಯಾವ ರೀತಿ ಬಾಳ್ಬೇಕು ಅಂತ ಹೇಳಿದನೋ ಅದನ್ನ ಬಿಟ್ಬಿಟ್ಟು ಅವ್ರ ಇಷ್ಟ ಬಂದಾಗೆಲ್ಲ ಮಾಡೋದು ಭಕ್ತಿ ಅನ್ನೋದಿಲ್ಲ. ಅಂತ ಅವನು ಯಾವನೇ ಆಗಿರ್ಲಿ ಅವನು ನಿಜವಾದ ಭಕ್ತ ಅಂತ ಕರೆಯೋದಿಲ್ಲ. ಭಗವಂತನು ನನ್ನನ್ನು ಯಾವ ರೀತಿ ಬಾಳ್ಬೇಕು ಅಂತ ಹೇಳಿದನೋ ಅದರಂತೆ ಅನುಸರಿಸಿ ಬಾಳೋದೇ ಆಧ್ಯಾತ್ಮಿಕತೆ. ಭಗವಂತ ಅಂದ್ರೆ ಏನು, ಭಗವಂತ ಏನು ಹೇಳಿದ್ದಾನೆ ಅಂತ ಅರ್ಥ ಮಾಡಿಕೊಳ್ಳೋದೇ ಆಧ್ಯಾತ್ಮಿಕತೆ. ದೇವ್ರ ಕೋಣೆಯಲ್ಲಿ ಸಿಕ್ಕಾಪಟ್ಟೆ ದೇವರ ಫೋಟೋಗಳನ್ನು ಇಟ್ಬಿಟ್ಟು ಅರ್ಧಂಬರ್ಧ ಪೂಜೆ ಮಾಡಿಬಿಟ್ರೆ ಅದನ್ನ ಭಕ್ತಿ ಅಂತ ಕರೆಯೋದಿಲ್ಲ. ಯಾವಾಗ ದೇವರ ಮಾರ್ಗವನ್ನು ನಾವು ಅರ್ಥ ಮಾಡಿಕೊಂಡು ಅದರಂತೆ ಜೀವನ ಸಾಗಿಸುವುದೇ ಭಕ್ತಿ ಮಾರ್ಗ.